Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಕೊಹ್ಲಿ ಕುಂಬ್ಳೆ ಕಲಹ ನಿನ್ನೆ ಮೊನ್ನೆಯದಲ್ಲ, ತುಂಬ ಹಳೆ ಕಿರಿಕಂತೆ. ಹೌದು, ಟೀಂ ಇಂಡಿಯಾದ ಹಿರಿಯ ಆಟಗಾರ ಮತ್ತು ಮುಖ್ಯ ಕೋಚ್ anil kumble ವಿರುದ್ಧ ದೂರು ನೀಡಿರುವ ಸುದ್ದಿಗೆ ಮತ್ತಷ್ಟು ಪೂರಕ ಮಾಹಿತಿ ಸಿಕ್ಕಿರುವಂಥದ್ದು. ನಾಯಕ virat kohli ಹಾಗೂ ಕೋಚ್ anil kumble ನಡುವಿನ ಕಲಹ ನಿನ್ನೆ ಮೊನ್ನೆಯದಲ್ಲ. ಇಂಡಿಯನ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಟೂರ್ನಮೆಂಟ್ನ ಮೊದಲ ಪಂದ್ಯದಲ್ಲಿ ಒಂದು ವಿರಸ ಆರಂಭವಾಗಿರುವ ಸುದ್ದಿ ಸಿಕ್ಕಿರುವಂಥದ್ದು. virat kohli ಹಾಗೂ anil kumble ನಡುವಿನ ಒಂದು ವಿರಸ ಕಂಡು ನನಗೊಂದು ಅಚ್ಚರಿಯಾಗುತ್ತಿಲ್ಲ. ಇಬ್ಬರೂ ತಮ್ಮ ವಾದ ಮಂಡಿಸುವಲ್ಲಿ, ಬೇಕಾದ್ದು ಪಡೆಯುವಲ್ಲಿ ಹಠಮಾರಿತನವನ್ನು ತೋರಿಸುತ್ತಾರೆ. ಇದನ್ನು ನಾನು ipl ಆರಂಭದಿಂದಲೇ ಕಂಡಿದ್ದೇನೆ. ಹೀಗೆಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮೊದಲ ಕೋಚ್ ಆಗಿದ್ದಂಥ ದಕ್ಷಿಣ ಆಫ್ರಿಕಾದ ರೇ ಜೆನ್ನಿಂಗ್ಸ್ ಹೇಳಿಕೆಯನ್ನ ನೀಡಿರುವಂಥದ್ದು. ನಾಯಕ ಹಾಗೂ ಕೋಚ್ ನಡುವಿನ ಒಂದು ಹೊಂದಾಣಿಕೆ ಅತಿ ಮುಖ್ಯ. ಟೀಮ್ ಇಂಡಿಯಾದಲ್ಲಿ ಇಬ್ಬರ ನಡುವಿನ ಈ ರೀತಿಯ ಕಲಹವಿದ್ದರೂ ತಂಡ ಉತ್ತಮವಾಗಿ ಫಲಿತಾಂಶವನ್ನು ಹೊರ ಹಾಕ್ತಾ ಇದೆ. ಇದು ಒಂದು ರೀತಿ ಅಚ್ಚರಿಯ ಅಂಶ ಅಂತಲೇ ಹೇಳ್ಬೋದು. ಕೊಹ್ಲಿ ಅವರು ಟೆಸ್ಟ್ ತಂಡದ ನಾಯಕರಾಗಿದ್ದಾಗಿನಿಂದಲೂ ಮಾಜಿ ನಾಯಕ ರವಿಶಾಸ್ತ್ರಿ ಅವರು ಕೋಚ್ ಆಗಲಿ ಎಂಬ ಬಯಕೆ ಅವರಲ್ಲಿತ್ತು. ಅವರಿಬ್ಬರ ನಡುವೆ ಉತ್ತಮ ಒಂದು ಸಂಬಂಧ ಇತ್ತು ಅಂತಾನೆ ಹೇಳಿರುವಂಥದ್ದು. ಆದರೆ ಕುಂಬ್ಳೆ ಅವರು ಕೋಚ್ ಆಗಿ ಬಂದ ಮೇಲೆ ತಂಡದಲ್ಲಿ ಶಿಸ್ತು ನಿಯಮಗಳು ಹೆಚ್ಚಾಯಿತು. ತಂಡದ ಆಯ್ಕೆಯ ವಿಷಯದಲ್ಲೂ ಇಬ್ಬರ ನಡುವೆ ಮನಸ್ತಾಪಗಳು ಉಂಟಾಗಿರುವಂಥದ್ದು ಕೇಳಿಬಂದಿದೆ ಅಂತ ಜೆನ್ನಿಂಗ್ಸ್ ಅವರು ಹೇಳಿಕೆಯನ್ನ ನೀಡ್ತಾರೆ. ಇನ್ನು ಪ್ರವಾಸಿ ಆಸ್ಟ್ರೇಲಿಯಾ ವಿರುದ್ಧ ರಾಂಚಿ ಟೆಸ್ಟ್ನಲ್ಲಿ ಎಡಗೈ ಸ್ಪಿನ್ನರ್ ಆಗಿದ್ದಂಥ ಕುಲ್ದೀಪ್ ಯಾದವ್ ಅವರನ್ನ ಕಣಕ್ಕಿಳಿಸುವ ಬಗ್ಗೆ ಕೊಹ್ಲಿ ಮತ್ತು ಕುಂಬ್ಳೆ ಅವರ ನಡುವೆ ಒಮ್ಮತ ಮೂಡಿರಲಿಲ್ಲ. ಆದರೆ ಧರ್ಮಶಾಲಾ ಟೆಸ್ಟ್ ಪಂದ್ಯದಲ್ಲಿ ಗಾಯಗೊಂಡ ಕೊಹ್ಲಿ ಬದಲಿಗೆ ಅಜಿಂಕ್ಯ ರಹಾನೆ ಅವರು ನಾಯಕರಾಗಿ ಕಣಕ್ಕಿಳಿದಿದ್ರು. ಆ ಸಮಯದಲ್ಲಿ ಕುಲ್ದೀಪ್ ಅವರಿಗೆ ಅವಕಾಶವನ್ನ ನೀಡಿ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ಅದೇನೇ ಆಗಲಿ, ಕೋಚ್ ಆಗಿರುವಂತಹ ಕುಂಬ್ಳೆ ಮತ್ತು ನಾಯಕ virat kohli ನಡುವೆ ಈ ಒಂದು ಸೈಲೆಂಟ್ ವಾರ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.